ನಮಸ್ತೆ ವಿದ್ಯಾರ್ಥಿಗಳೇ, BA 3ನೇ ಸೆಮಿಸ್ಟರ್ನ ಐಚ್ಛಿಕ ಕನ್ನಡ DSC ಪತ್ರಿಕೆ 5ರಲ್ಲಿ ಬರುವಂತಹ ಕಾವ್ಯ ಕಾರಣಗಳು ಅನ್ನುವಂಥ ಒಂದು ತರಗತಿಯನ್ನು ಈಗಾಗಲೇ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಮಾಡಿದ್ದೆ. ಕಾವ್ಯಕ್ಕೆ ಯಾವ ಯಾವ ಕಾರಣಗಳು ಅವಶ್ಯ ಅನ್ನುವಂಥದ್ದನ್ನು ಹಲವಾರು ಲಾಕ್ಷಣಿಕರು ವ್ಯಾಖ್ಯೆಗಳನ್ನು ಮೂಲಕ ಹೇಳ್ತಾರೆ. ಆ ಎಲ್ಲ ಲಾಕ್ಷಣಿಕರ ಅಭಿಪ್ರಾಯಗಳನ್ನು ಅವಲೋಕಿಸಿದಾಗ ಕಾವ್ಯದ ಪ್ರಮುಖ ಕಾರಣಗಳನ್ನು ಮೂರು ಅಂತ ಹೇಳಿ ಹೇಳ್ತಾರೆ. ಯಾಕಂದರೆ ಬೇರೆ ಬೇರೆ ಎಲ್ಲ ಕಾರಣಗಳು ಬರ್ತಾವಲ್ಲಿ, ಆದರೆ ನಮಗೆ ಮುಖ್ಯವಾಗಿ ಅಭ್ಯಾಸಕ್ಕೆ ಮೂರು ಕಾರಣಗಳನ್ನು ಇಲ್ಲಿ ಆ ವಿದ್ವಾಂಸರು ಕೊಡ್ತಾರೆ. ಒಂದು ಪ್ರತಿಭೆ, ಎರಡನೇದ್ದು ವ್ಯುತ್ಪತ್ತಿ, ಮೂರನೇದ್ದು ಅಭ್ಯಾಸ ಅಂತ ಹೇಳಿ. ಈ ಮೂರು ಕಾವ್ಯ ಕಾರಣಗಳನ್ನು ನಾವು ಒಂದೊಂದಾಗಿಯೇ ಏನು ಅಂತಂದರೆ ಅಭ್ಯಾಸ ಮಾಡ್ತಾ ಹೋಗ್ತೀವಿ. ನಿಮ್ಮ ಪಠ್ಯಕ್ರಮದಲ್ಲಿಯೂ ಪ್ರತಿಭೆ, ವ್ಯುತ್ಪತ್ತಿ ಇವುಗಳ ಬಗ್ಗೆ ಅಭ್ಯಾಸಕ್ಕೆ ಇಟ್ಟಿರುವಂಥದ್ದು. ಆದ್ದರಿಂದ ನಾನು ಇವತ್ತಿನ ತರಗತಿಯಲ್ಲಿ ಪ್ರತಿಭೆ ಅನ್ನುವಂಥ ವಿಷಯದ ಕುರಿತು ನಿಮಗೆ ಹೇಳಿಕೊಡ್ತೇನೆ. ಪ್ರತಿಭೆ ಕವಿಯ ಸೃಷ್ಟಿಯ ರಹಸ್ಯವಲ್ಲ ಈ ಪ್ರತಿಭೆ ಎನ್ನುವಂಥ ಮೂರಕ್ಷರದಲ್ಲಿ ಅಡಗಿದೆ. ಅಂದರೆ ಭಾರತೀಯ ಅಲಂಕಾರಿಕರು ಪ್ರತಿಭೆಗೆ ಶಕ್ತಿ ಅಥವಾ ದೇವರ ಕೊಡುಗೆ ಅಂತ ಹೇಳಿ ಕರೀತಾರೆ. ಯಾಕಂದರೆ ಇದು ಆ ವ್ಯಕ್ತಿಗೆ ಹುಟ್ಟಿನಿಂದಲೇ ಬಂದಿರುವಂಥದ್ದು ಪ್ರತಿಭೆ ಅನ್ನುವಂಥದ್ದು. ಅದಕ್ಕೆ ಅದೊಂದು ಶಕ್ತಿ ಅವನಿಗೆ. ಯಾರು ಕವಿಯಾಗಿರ್ತಾನೋ ಆತನಿಗೆ ಪ್ರತಿಭೆ ಇತ್ತು ಅಂದರೆ ಆತ ಹುಟ್ಟಿದಾಗಿಂದಲೂ ಅದು ಆತನಿಗೆ ಬಂದಂಥ ಪ್ರತಿಭೆ ಅಂತ. ಈಗ ನಮ್ಮ ಉದಾಹರಣೆಗೆ ಹೇಳಬೇಕು ಅಂತಂದರೆ ಕವಿ ಕುವೆಂಪು ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರು, ಹೌದಾ? ತಂದೆ ಕವಿಯಾಗಿದ್ದರು, ಅದು ಆನುವಂಶಿಕ ಒಂದಾದರೂ ನಿಜ, ಆದರೆ ಆ ಮನೆ ವಾತಾವರಣ, ಆ ಸಾಹಿತ್ಯದ ಪರಿಸರವೂ ಸಹ ಅವ್ರ ಮೇಲೆ ಪ್ರಭಾವ ಬೀರಿರ್ತದೆ. ಆ ರೀತಿಯಾಗಿ ಅವರು ಮೂಲತಃನೇ ಹುಟ್ಟುತ್ತಾನೆ ಏನು ಅಂದರೆ ಅಂಥ ಒಂದು ಶಕ್ತಿಯನ್ನು ಪಡ್ಕೊಂಬಂದಿರ್ತಾರೆ ಅಂತ ಹೇಳಿ ಹೇಳ್ಬೋದು. ಆದ್ದರಿಂದ ಆ ಪ್ರತಿಭೆಗೆ ಶಕ್ತಿ ಅಥವಾ ದೇವರ ಕೊಡುಗೆ ಅಂತ ಹೇಳಿ ಕರೀತಾರೆ. ಪ್ರತಿಭೆ ಇದರ ಅಕ್ಷರಶಃ ಅರ್ಥ ಏನು ಅಂದರೆ ಹೊಳಹು ಅಂತ ಹೇಳಿ ಹೇಳಲಾಗ್ತದೆ. ನಿಮಗೆ ಒಂದು ಅಂಕದ ಪ್ರಶ್ನೆ ಬರ್ಬೋದಿದು. ಕವಿಯಾದಂಥವನು ತನ್ನ ಅಂತರಂಗದ ಅನುಭವಗಳಿಗೆ ಉಚಿತವಾದ ಮಾತುಗಳಲ್ಲಿ ಆಕಾರ ನೀಡುವ ಸಾಮರ್ಥ್ಯವನ್ನೇ ಪ್ರತಿಭೆ ಅಂತ ಹೇಳಿ ಹೇಳಲಾಗ್ತದೆ. ಯಾಕಂದ್ರೆ ನಾವು ಬರೆಯುವಂಥ ಎಲ್ಲ ಅಕ್ಷರಗಳು ಕಾವ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ಆ ಕವಿಗಿರುವಂಥ ಒಂದು ಚಾತುರ್ಯ ಅಥವಾ ಪ್ರತಿಭೆ ಅಂತ ಹೇಳ್ಬೋದು. ಅಂಥ ಸಾಮರ್ಥ್ಯಕ್ಕೆ ಇವ್ರ ಪ್ರತಿಭೆ ಅಂತ ಹೇಳಿ ಕರೀತಾರೆ. ಎಲ್ಲರೂ ನಾವು ಬರಿಬೋದು, ಆದರೆ ಎಲ್ಲರಿಂದಲೂ ಸಾಧ್ಯ ಇಲ್ಲ.
ರವಿ ಕಾಣದ್ದನ್ನು ಕವಿ ಕಂಡ ಅನ್ನುವಂಥದ್ದು ಎಲ್ಲರ ದೃಷ್ಟಿಕೋನದಲ್ಲಿ ಬೇರೆ ಬೇರೆ ಇರ್ತವೆ. ಒಂದೇ ವಿಷಯ ಇದ್ರೂ ಅದನ್ನು ಪ್ರಸ್ತುತಪಡಿಸುವಂಥ ರೀತಿ ಬೇರೆ ಬೇರೆಯಾಗಿರ್ತದೆ. ಆದ್ದರಿಂದ ಅಂಥ ಸಾಮರ್ಥ್ಯ ಇದ್ದವನ್ನ ಪ್ರತಿಭೆ ಅಂತ ಹೇಳಿ ಆತನಿಗೆ ಪ್ರತಿಭೆ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಪ್ರತಿಭೆ ಕುರಿತು ಹಲವಾರು ಲಾಕ್ಷಣಿಕರು ತಮ್ಮದೇ ಆದಂಥ ವ್ಯಾಖ್ಯೆಗಳನ್ನು ಪ್ರತಿಪಾದನೆಯನ್ನು ಮಾಡಿದ್ದಾರೆ. ಅವು ಯಾವುವು ಅನ್ನುವಂಥದ್ದನ್ನು ನಾನು ನೋಡ್ತಾ ಹೋಗೋಣ. ಮೊದಲನೇದಾಗಿ ವಾಮನ ಅನ್ನುವಂಥ ಅಲಂಕಾರಿಕ ಪ್ರತಿಭೆಯನ್ನು ಕುರಿತು ಹೇಳ್ತಾನೆ, ಕವಿತ್ವ ಬೀಜಂ ಪ್ರತಿಭಾನಾಂ. ಅಂದರೆ ಕಾವ್ಯಕ್ಕೆ ಮೂಲ ಸೆಲೆಯೇ ಪ್ರತಿಭೆ, ಅದಿಲ್ಲದಿದ್ದರೆ ಕಾವ್ಯವೇ ಅಲ್ಲ ಅಂತ. ಅಂದರೆ ಒಂದು ಮರ ಅಥವಾ ಒಂದು ಗಿಡ ಅದು ಫಲವನ್ನು ಕೊಡಬೇಕು ಅಂದರೆ ಅದಕ್ಕೆ ಬೀಜನೇ ಮುಖ್ಯ ಅನ್ನೋ ಹಾಗೆ ಒಬ್ಬ ವ್ಯಕ್ತಿಯ ಅಂತರಾಳದಿಂದ ಕಾವ್ಯ ಹೊರಡಬೇಕು ಅಂದ್ರೆ ಆ ವ್ಯಕ್ತಿಯಲ್ಲಿ ಪ್ರತಿಭೆ ಅನ್ನುವಂಥ ಆ ಶಕ್ತಿ ಇರಬೇಕು ಅನ್ನುವಂಥ ಅರ್ಥದಲ್ಲಿ ವಾಮನ ಈ ಮಾತನ್ನು ಹೇಳ್ತಾನೆ. ಮುಂದೆ ಭಟತೌತ ಅನ್ನುವಂಥ ಆಲಂಕಾರಿಕ ಪ್ರಜ್ಞಾ ನವನವೋಲ್ಲೇಖಶಾಲಿನಿ ಪ್ರತಿಭಾ ಮತವು ಅಂತ ಹೇಳಿ ಪ್ರತಿಭೆಯನ್ನು ಕುರಿತು ಹೇಳ್ತಾನೆ. ಅಂದರೆ ಹೊಸ ಹೊಸ ವರ್ಣನೆಗಳನ್ನು, ರಚನೆಗಳನ್ನು ಅಥವಾ ಭಾವನೆಗಳನ್ನು ಸತತವಾಗಿ ಕಟ್ಟುವ ಪ್ರಜ್ಞೆಯೇ ಪ್ರತಿಭೆ ಅಂತ. ಹೊಸ ಹೊಸ ವರ್ಣನೆಗಳ ಮೂಲಕ, ರಚನೆಗಳ ಮೂಲಕ ಅಥವಾ ಭಾವನೆಗಳ ಮೂಲಕ ಏನು ಅಂತಂದರೆ ಆ ಸತತವಾಗಿ ಕಾವ್ಯವನ್ನು ಕಟ್ಟುವ ಪ್ರಜ್ಞೆಗೆ ಏನು ಅಂದರೆ ಪ್ರತಿಭೆ ಅಂತ ಕರೀತಾರೆ. ಯಾಕಂದರೆ ಜನಸಾಮಾನ್ಯರಿಗೆ ಚಂದ್ರ ಒಬ್ಬ ಚಂದ್ರನಂತೆ ಕಂಡ್ರೆ ಕವಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಕಾಣ್ತಾನೆ. ಒಬ್ಬರಿಗೆ ಅದು ಒಂದು ರೀತಿ ಬೆಣ್ಣೆ ಮುದ್ದೆ ಹಾಗೆ ಕಾಣಿಸ್ಬೋದು, ಕೆಲವೊಬ್ಬರಿಗೆ ಚೆಂಡಿನ ಹಾಗೆ ಕಾಣಿಸ್ಬೋದು. ಅದು ಕವಿಯ ಪ್ರತಿಭೆಗೆ ಬಿಟ್ಟಂಥದ್ದು. ಆದ್ದರಿಂದ ಅಂಥ ಹೊಸ ಹೊಸ ವರ್ಣನೆಗಳನ್ನು, ರಚನೆಗಳನ್ನು ಕಟ್ಟೋದಕ್ಕೇನು ಅಂತಂದರೆ ಪ್ರತಿಭೆ ಅನ್ನುವಂಥ ಮಾತನ್ನು ಇಲ್ಲಿ ಭಟ್ಟತೌತ ಹೇಳ್ತಾನೆ. ಮುಂದುವರೆದು ಕ್ಷೇಮೇಂದ್ರ ಅನ್ನುವಂಥವನು ಆತ ಮುಂದುವರೆದು ಹೇಳ್ತಾನೆ, ಪ್ರಜ್ಞಾ ನವ ನವೋನ್ಮೇಷಶಾಲಿನಿ ಪ್ರತಿಭಾ ಮಥಂ. ನೋಡಿ, ಹಿಂದೆ ಪ್ರಜ್ಞಾ ನವ ನವೋಲ್ಲೇಖಶಾಲಿನಿ, ಇದು ಸ್ವಲ್ಪ ನಮಗೆ ಗೊಂದಲವನ್ನು ಹಿಡಿಸಬಹುದೇನೋ. ನವ ನವೋಲ್ಲೇಖಶಾಲಿನಿ ಅಂತ ಹೇಳುವಂಥದ್ದು ಭಟತೌತ ಆದರೆ, ನವನವೋನ್ಮೇಷಶಾಲಿನಿ ಪ್ರತಿಭಾಮತೌ ಕ್ಷೇಮೇಂದ್ರ ಹೇಳುವಂಥದ್ದು. ಅಂದರೆ ಹೊಸ ಹೊಸ ಅರ್ಥಗಳನ್ನು ಹೊಳೆಯಿಸುವ ಪ್ರಜ್ಞೆಯೇ ಪ್ರತಿಭೆ ಅಂತ ಈತ ತನ್ನ ಅಭಿಪ್ರಾಯವನ್ನು ಹೇಳ್ತಾನೆ. ಮುಂದೆ ರುದ್ರಟ ಅನ್ನುವಂತಹ ಒಬ್ಬ ಲಾಕ್ಷಣಿಕ, ಆತ ಹೇಳೋ ಪ್ರಕಾರ ಪ್ರತಿಭೆ ಅಂದರೆ ಸಮ್ಮೋಹಿತವಾದ ಮನಸ್ಸಿನಲ್ಲಿ ಅನೇಕ ಪ್ರಕಾರದ ಅರ್ಥವು ಅದನ್ನು ತಿಳಿಸಲು ಕ್ಲಿಷ್ಟವಲ್ಲದ ಪದಗಳು ಯಾವುದರಿಂದ ಹೊಳೆಯುವವೋ ಅದೇ ಶಕ್ತಿ. ಆ ಶಕ್ತಿಯನ್ನೇ ಆತ ಪ್ರತಿಭೆ ಅಂತ ಹೇಳಿ ಕರೀತಾನೆ. ಎಷ್ಟು ಸುಂದರವಾಗಿ ಹೇಳುವಂಥದ್ದು. ನಮ್ಮ ಮನಸ್ಸಿನಲ್ಲಿ ಅನೇಕ ಪ್ರಕಾರದ ಅರ್ಥಗಳು ಬರುವಂಥದ್ದಿರ್ತದೆ, ಆದರೆ ಅದನ್ನು ಸಹೃದಯನಿಗೆ ಅಥವಾ ಓದುಗನಿಗೆ ಹೇಗೆ ತಿಳಿಸ್ಕೊಡ್ಬೇಕು ಅಂತಂದರೆ ಕ್ಲಿಷ್ಟವಲ್ಲದ ಪದಗಳನ್ನು ಬಳಸಿ ಅಂತ. ಅಂದರೆ ಸರಳವಾದಂಥ ಭಾಷೆಯಲ್ಲಿ ಸರಳವಾದ ಪದಗಳಲ್ಲಿ ಹೇಳುವಂತಹ ಶಕ್ತಿ, ಅಂಥ ಪ್ರಜ್ಞೆ ಯಾರಿಗೆ ಇರ್ತದೋ ಆತನೇ ನಿಜವಾದಂಥ ಪ್ರತಿಭಾವಂತ, ಅದುವೇ ನಿಜವಾದ ಪ್ರತಿಭೆ ಅಂತ ರುದ್ರಟ ತನ್ನ ಅಭಿಪ್ರಾಯವನ್ನು ಏನು ಮಾಡ್ತಾನೆ ಅಂದರೆ ಹೇಳ್ತಾನೆ. ಮುಂದೆ ಬಂದಂಥ ರಾಜಶೇಖರ ಆತ ಹೇಳ್ತಾನೆ, ಯಾವುದೋ ಶಬ್ದ ಸಮೂಹವನ್ನು, ಅರ್ಥಪುಂಜವನ್ನು, ಅಲಂಕಾರ ತಂತ್ರವನ್ನು, ಇದೇ ಬಗೆಯ ಇತರ ಉಕ್ತಿ ಮಾರ್ಗವನ್ನು ಹೃದಯದಲ್ಲಿ ಹೊಳೆಯುತ್ತವೆಯೋ ಅದೇ ಪ್ರತಿಭೆ ಅಂತ ಹೇಳ್ತಾನೆ. ಅಂದರೆ ಶಬ್ದ ಸಮೂಹನೂ ಬೇಕು, ಅದಕ್ಕೆ ಆ ಶಬ್ದ ಸಮೂಹಕ್ಕೆ ಅರ್ಥಪುಂಜವೂ ಬೇಕು. ಕೇವಲ ಶಬ್ದಗಳನ್ನು ಬಳಸೋದಷ್ಟೇ ಮುಖ್ಯ ಅಲ್ಲ, ಆ ಶಬ್ದಗಳಿಗೆ ಸರಿಯಾದಂಥ ಅರ್ಥಗಳಿರಬೇಕು. ಆ ಶಬ್ದ ಅರ್ಥಗಳಿಗೆ ಒಳ್ಳೆಯ ಅಲಂಕಾರ ತಂತ್ರಗಳನ್ನು ಬಳಸಿ ಯಾರು ಕಾವ್ಯದ ಸಾಲುಗಳನ್ನು ರಚನೆ ಮಾಡುವಂಥ ಶಕ್ತಿಯನ್ನು ಹೊಂದಿರ್ತಾರೋ ಅವರೇ ಏನು ಅಂದರೆ ನಿಜವಾದಂಥ ಸೃಜನಶೀಲ ಕವಿ, ಅಥವಾ ಅಂಥ ಒಂದು ವಿಶೇಷ ಗುಣಕ್ಕೇ ಏನು ಅಂದರೆ ಪ್ರತಿಭೆ ಅಂತ ಹೇಳಿ ಕರೀತಾರೆ ಅನ್ನುವಂಥದ್ದನ್ನು ಇಲ್ಲಿ ರಾಜಶೇಖರ ಹೇಳ್ತಾನೆ. ಆತ ಪ್ರತಿಭೆಯಲ್ಲಿ ಎರಡು ಪ್ರಕಾರಗಳನ್ನು ತಿಳಿಸಿಕೊಡ್ತಾನೆ. ಕಾರಯತ್ರಿ ಪ್ರತಿಭೆ, ಭಾವಯತ್ರಿ ಪ್ರತಿಭೆ ಅಂತ ಹೇಳಿ. ಕಾರಯತ್ರಿ ಪ್ರತಿಭೆ ಇದು ಅದೃಷ್ಟವಾದ ಪೂರ್ವಜನ್ಮದ ಸಂಸ್ಕಾರದಿಂದ ಒದಗಿ ಬರ್ತದೆ ಅಂತ. ಅಂದರೆ ಮತ್ತೆ ಅದೇ ರೀತಿ ನಾನು ಆಗಲೇ ಹೇಳಿದ ಹಾಗೆ ಏನು ಅಂದರೆ ಹುಟ್ಟಿನಿಂದಲೇ ಬರುವಂಥ ಗುಣಗಳು ಅಥವಾ ಮನೆಯ ವಾತಾವರಣದಿಂದ ಸೃಜನಶೀಲತೆಯಿಂದ ಬರುವಂಥ ಗುಣಗಳು, ನಮ್ಮ ಮನೆಯ ಸಂಸ್ಕಾರಗಳು ಅಂತ ಹೇಳಿ ಹೇಳ್ತೀವಲ್ಲ, ಆ ರೀತಿಯ ಸಂಸ್ಕಾರಗಳಿಂದ ಅಥವಾ ಗಳಿಂದ ಬರುವಂಥದ್ದೇ ಯಾವುದು ಅಂತಂದರೆ ಕಾರಯತ್ರಿ ಪ್ರತಿಭೆ ಅಂತ. ಇನ್ನು ಭಾವಯತ್ರಿ ಪ್ರತಿಭೆ ಅಂದ್ರೆ ಪ್ರತಿಭೆ ನಮ್ಮ ಹುಟ್ಟಿನಿಂದಲಂತೂ ಇದ್ದೇ ಇರ್ತದೆ, ಅದ್ರ ಜೊತೆಗೆ ಏನು ಅಂತಂದರೆ ಲೋಕಜ್ಞಾನ ಹಾಗೆ ಕಾವ್ಯ ರಚನೆಗಳ ಅಭ್ಯಾಸದಿಂದ, ಅಂದರೆ ಬೇರೆ ಬೇರೆ ಕೃತಿಗಳನ್ನು ಅಭ್ಯಾಸ ಮಾಡೋದ್ರಿಂದಲೂ ಸಹ ಏನು ಅಂತಂದ್ರೆ ಈ ಭಾವಯತ್ರಿ ಪ್ರತಿಭೆ ನಮಗೇನಾಗ್ತದೆ ಅಂತಂದರೆ ಒದಗಿ ಬರ್ತದೆ ಅನ್ನುವಂಥದ್ದನ್ನು ತಿಳಿಸಿಕೊಡ್ತಾನೆ.
ಮುಂದುವರೆದು ಜಗನ್ನಾಥ ಪಂಡಿತ ಅನ್ನುವಂಥ ಒಬ್ಬ ಆಲಂಕಾರಿಕ. ತಸ್ಯ ಚ ಕಾರಣಂ ಕವಿಗತ ಕೇವಲ ಪ್ರತಿಭಾ. ಈತನ ಪ್ರಕಾರ ಕಾವ್ಯ ಹುಟ್ಟೋದಕ್ಕೆ ಪ್ರತಿಭೆ ಒಂದೇ ಕಾರಣ ಅನ್ನುವಂಥದ್ದನ್ನು ಹೇಳ್ತಾನೆ. ತಸ್ಯ ಚ ಕಾರಣಂ ಕವಿಗತ ಕೇವಲ ಪ್ರತಿಭಾ. ಒಂದು ಕಾವ್ಯ ಹುಟ್ಟೋದಕ್ಕೆ ಕೇವಲ ಪ್ರತಿಭೆ ಮಾತ್ರ ಕಾರಣ ಅನ್ನುವಂಥದ್ದನ್ನು ಹೇಳ್ತಾನೆ. ಇಲ್ವಾದರೆ ಆ ಕಾವ್ಯಕ್ಕೆ ಅಸ್ತಿತ್ವವೇ ಇರೋದಿಲ್ಲ ಅನ್ನುವಂಥದ್ದು. ಅಂದರೆ ಕೇವಲ ಕವಿಗೆ ಪ್ರತಿಭೆ ಇದ್ದರೆ ಸಾಕು ಅನ್ನುವಂಥ ಅರ್ಥದಲ್ಲಿ ಈತ ಏನು ಮಾಡ್ತಾನಂದರೆ ತಸ್ಯ ಚ ಕಾರಣಂ ಕವಿಗತ ಕೇವಲ ಪ್ರತಿಭಾ ಅನ್ನುವಂಥ ಅರ್ಥದಲ್ಲಿ ಈತ ಹೇಳುವಂಥದ್ದು ಅಂತ. ಹೀಗೆ ಇನ್ನೂ ಹಲವಾರು ಜನ, ಮಹಿಮ ಭಟ್ಟ ಅಂತ ಬರ್ತಾನೆ, ಅಭಿನವ ಗುಪ್ತ ಅಂತ ಹೇಳಿ ಬರ್ತಾನೆ. ಹೀಗೆ ಇನ್ನೂ ಹಲವಾರು ಜನ ಲಾಕ್ಷಣಿಕರೇನು ಅಂದ್ರೆ ಪ್ರತಿಭೆಯನ್ನು ಕುರಿತು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ನಿಮಗಿದು ಸುಮಾರಾಗಿ ಟಿಪ್ಪಣಿ ರೂಪದಲ್ಲೂ ಬರಬಹುದು ಪ್ರತಿಭೆಯ ಬಗ್ಗೆ, ಹೌದಾ? ಕಾವ್ಯ ಕಾರಣಗಳು ಅಂತ ನಿಮಗೆ ಒಂದು ಪ್ರಬಂಧ ಮಾದರಿ ಪ್ರಶ್ನೆನೂ ಬರಬಹುದು. ಅವಾಗ ಪ್ರತಿಭೆ ಉತ್ಪತ್ತಿ ಇವನ್ನೆಲ್ಲ ನೀವು ಬರಿತೀರಾ. ಇಲ್ಲ ಟಿಪ್ಪಣಿ ಅಂತ ಬಂತು ಅಂತಂದರೆ ಅದು ಸ್ಪಷ್ಟವಾಗಿ ನಿಮಗೆ ಪ್ರತಿಭೆನೇ ಅಂತ ಕೇಳ್ತಾರೆ. ಅವಾಗ ನೀವು ಪ್ರತಿಭೆಯನ್ನು ಕುರಿತು ಬರಿಬಹುದು. ನಾನು ಇಲ್ಲಿ ಒಂದು PPT ರೀತಿಯಲ್ಲಿಯೇ ಇದನ್ನು ಮಾಡಿದ್ರಿಂದ ಇದನ್ನು ನೀವು ನೋಟ್ಸ್ ಹಾಗೇನೂ ಬಳಸ್ಕೋಬಹುದು. ಸ್ಕ್ರೀನ್ಶಾಟ್ಗಳನ್ನು ಹೊಡ್ಕೊಂಡು ಇದನ್ನು ನೋಟ್ಸ್ ಅಂತ ಇದು 5 ಅಂಕಕ್ಕೆ ಸಾಕಾಗುವಷ್ಟು ನಿಮಗೆ ನೋಟ್ಸ್ ಆಗ್ತದಂತ ನಾನು ಭಾವಿಸ್ತೇನೆ. ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ಸ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಧನ್ಯವಾದಗಳು.